ನನಗೆ ಇವತ್ತು ತಮ್ಮನ್ನೆಲ್ಲ ಸೇರಿಸಿ ಇಲ್ಲಿ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾಯಿದೆ. ಕಾರಣ ಎರಡು. ಮೊದಲನೇದು, ನಮ್ಮ ಕಂಪನಿಯ ಪ್ರತಿಷ್ಠಿತ ಪ್ರಾಡಕ್ಟಲ್ಲಿ ಒಂದಾದ ಅಮೃತ್ ನೋನಿ ಆರ್ಥೋಪ್ಲಸ್ಸನ್ನು ವೈಜ್ಞಾನಿಕೆಯ ತಳಹದಿಯಲ್ಲಿ ಅಧ್ಯಯನಕ್ಕೆ ಒಳಪಡಿಸಿದಾಗ, ಹ್ಯೂಮನ್ ಟ್ರಯಲಿಗೆ ಒಳಪಡಿಸಿದಾಗ ಬಂದಿರುವಂತಹ ಅದ್ಭುತವಾದ ಫಲಿತಾಂಶ. ಜೊತೆಗೆ ಎರಡನೇದು, ಈ ನಮ್ಮ ತಂಡದ ಸದುದ್ದೇಶದ ಈ ಫಲಿತಾಂಶವನ್ನು ಪ್ರಾರಂಭದಿಂದಲೂ ನಮ್ಮ ಕಂಪನಿಗೆ ನಮ್ಮೆಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೆ ಮಿತ್ರರೊಂದಿಗೆ ಹಂಚಿಕೊಳ್ಳಿಕ್ಕೆ ಸಿಕ್ಕಿರೋಂಥ ಈ ಸದಾವಕಾಶ. ನಮ್ಮ ಕಂಪನಿ ಪ್ರಾ ಶಿವಮೊಗ್ಗದಲ್ಲಿ ಪ್ರಾರಂಭ ಆದಲ್ಲಿಂದ ತಮಗೆಲ್ರಿಗೂ ಗೊತ್ತೇ ಇದೆ, ಅದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. ಪ್ರಾರಂಭದಿಂದಲೂ ಶಾಸ್ತ್ರೀಯವಾಗಿ ಆಯುರ್ವೇದ ಪದ್ಧತಿಯಲ್ಲಿ ವಿಶೇಷವಾದ ಗಿಡಮೂಲಿಕೆಗಳನ್ನು ವಿಶಿಷ್ಟವಾಗಿ ಸಂಯೋಜನೆಗೊಳಿಸಿ ಸಮಾಜದ ಆರೋಗ್ಯಕ್ಕೆ ಸ್ಪಂದಿಸುವಂತೆ ಪ್ರಾಡಕ್ಟ್ಗಳನ್ನು ಮಾಡ್ತಾ ನೀಡ್ತಾ ಬಂದಿರುವಂಥದ್ದು ತಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ವಿಶ್ವದಲ್ಲಿ, ಅದರಲ್ಲೂ ಭಾರತದಲ್ಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿರೋ ಕಾಯಿಲೆಯಲ್ಲಿ ಈ ಆರ್ಥರೈಟಿಸ್ ಕೂಡ ಒಂದು. ಒಮ್ಮೆ ಆರ್ಥರೈಟಿಸ್ ಬಂತಂದರೆ ಅವನ ಜೀವನೋತ್ಸಾಹನೂ ಕಡಿಮೆ ಆಗತ್ತೆ, ಜೀವನ ಮಟ್ಟನೂ ಕುಸಿಯ ಕುಸಿಯುತ್ತೆ. ಕಾರಣ ನೋವು. ಈಗ ಸುಮಾರು ಐದಾರು ವರ್ಷಗಳಿಂದ ನಮ್ಮ ಕಂಪನಿಯ ಈ ಅಮೃತ್ ನೋನಿ ಆರ್ಥೋಪ್ಲಸ್ ನಮ್ಮ ಗ್ರಾಹಕರ ಆ ನೋವು ನಿವಾರಣೆಗೆ ಸ್ಪಂದಿಸಿರುವಂಥದ್ದು, ಅವರ ಆರೋಗ್ಯ ಸುಧಾರಣೆಗೆ ಕಾರಣ ಆಗಿರುವಂಥದ್ದು. ಈಗ ಈ ವೈದ್ಯಕೀಯ ಒಂದು ವೈಜ್ಞಾನ ವೈಜ್ಞಾ ವಿಜ್ಞಾನದ ತಳಹದಿಯಲ್ಲಿ ನಾವು ಈ ಸಂಶೋಧನೆಗೆ ಒಳಪಟ್ಟಿರುವ ಒಳಪಟ್ಟಾಗ ಸಿಕ್ಕಿರೋ ಸಂಶೋಧನೆ ಮತ್ತು ಅದರ ಫಲಿತಾಂಶ ಖುಷಿ ಕೊಡುವಂಥ ವಿಷಯ. ಯಾವುದೇ ಒಂದು ವ್ಯವಹಾರನ ನಾವು ಪ್ರಾರಂಭ ಮಾಡಿದಾಗ, ನಾನು ಇದನ್ನು ತಮಗೆಲ್ರಿಗೂ ಗೊತ್ತೇ ಇದೆ, ನಾನೇ ಸ್ವತಃ ಆರ್ಥರೈಟಿಸ್ ಒಂದು ಕಾಯಿಲೆಗೆ ಒಳಪಟ್ಟಿದ್ದರಿಂದ ಇದನ್ನು ಇಷ್ಟು ದೊಡ್ಡ ಕಂಪನಿ ಆಗುತ್ತೆ, ಇಷ್ಟು ಸಾವಿರ ಜನಕ್ಕೆ ಉದ್ಯೋಗ ನಿರ್ಮಾಣ ಆಗುತ್ತೆ, ಲಕ್ಷಾಂತರ ಜನರ ಆರೋಗ್ಯ ಸುಧಾರಣೆಗೆ ಆಗುತ್ತೆ ಅನ್ನೋ ಎಲ್ಲೂ ಕಲ್ಪನೆ ಇರಲಿಲ್ಲ. ಪ್ರಾರಂಭದಿಂದ ನೀವು ನೋಡ್ತಾನೆ ಬಂದಿದ್ದೀರಿ. ಈ ನಿಟ್ಟಲ್ಲಿ ನಮ್ಮ ಈ ಒಂದು ಹೊಸ ಪ್ರ ಅಮೃತ್ ನೋನಿ ಆರ್ಥೋಪ್ಲಸ್ ಪ್ರಾಡಕ್ಟು ಇವತ್ತು ಎಲ್ಲ ರೀತಿಯ ಸುರಕ್ಷತೆಗೆ ಒಳಪಟ್ಟಿದೆ ಮತ್ತು ಯಾವ ರೀತಿಯ ಇದು ನೋವನ್ನು ಕಡಿಮೆ ಮಾಡುತ್ತೆ ಅನ್ನೋದು ಈ ಸಂಶೋಧನೆಯಿಂದ ಸಾಬೀತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಡಾಕ್ಟ್ರು ವಿವರವಾಗಿ ಎಲ್ಲ ತಿಳಿಸ್ಕೊಡ್ತಾರೆ. ನಾವೊಂದು ವ್ಯವಹಾರವನ್ನು ಮಾಡುವಾಗ ಹಣಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮಾಡಬಾರ್ದಂತೆ. ಅದು ಜಸ್ಟ್ ನಮ್ಮ ಒಂದು ಫಿನಾನ್ಷಿಯಲ್ ಗ್ರೋತ್ ಆಗುತ್ತೆ. ಅದಕ್ಕೆ ಶಿಸ್ತಿನ ಚೌಕಟ್ಟಲ್ಲಿ ಪ್ರಾಮಾಣಿಕತೆ ಕೊಟ್ಟಾಗ ಅದು ಕೂಡ ಯಶಸ್ಸಾಗಲ್ಲ, ಅದು ಪ್ರೋಗ್ರೆಸ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹ್ಯುಮ್ಯಾನಿಟಿ, ಮೊರಾಲಿಟಿ, ಸ್ಪಿರಿಚುಯಾಲಿಟಿಯನ್ನು ನಾವು ಟಚ್ ಕೊಟ್ಟು ಕೆಲಸ ಮಾಡಿದ್ರೆ ಅದು ನಮ್ಮ ಸಕ್ಸಸ್ ಅಂತ ಹಿರಿಯರು ಹೇಳಿರುವಂಥ ಸತ್ಯ, ಎಲ್ರಿಗೂ ಗೊತ್ತಿರುವಂಥದ್ದು. ಈ ನಿಟ್ಟಲ್ಲಿ ನಮ್ಮ ಸಂಸ್ಥೆ, ನಮ್ಮ ಮಾರ್ಕೆಟಿಂಗ್ ಸಂಸ್ಥೆ ಓಂ ಶ್ರೀ ಮಾರ್ಕೆಟಿಂಗ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್, ನಾವಿಬ್ಬರು ಈಗ ನಾಲ್ಕು ವರ್ಷದಿಂದ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ ಬೆಂಗಳೂರಿನಲ್ಲಿದೆ. ತಾವ್ಯಾರಾದರೂ ಹೋದಾಗ ಅಲ್ಲಿ ಭೇಟಿ ಕೊಡ್ಬೋದು. ಅಮೃತ್ ನೋನಿ ಹೆಲ್ತ್ ಕೇರ್ ಅನ್ನೋ ಸಂಸ್ಥೆನ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ಎಮ್ ಡಿ ಡಾಕ್ಟರ್ಸ್ ತಂಡ ಇದೆ. ಸುಮಾರು ನೂರು ಜನರ ಹತ್ರ ನಮ್ಮ ಕಸ್ಟಮರ್ ಕೇರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಅಲ್ಲಿ ಬರುವ ಯಾವುದೇ ಆರೋಗ್ಯ ಸಮಸ್ಯೆ ಇರೋರಿಗೆ ಬೋನ್ ಡೆನ್ಸಿಟಿ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಹಾಗೆ ಅವರಿಗೆ ಯಾವುದೇ ಕನ್ಸಲ್ಟೇಷನ್ ಇರ್ಬೋದು, ಇದನ್ನು ನೂರಕ್ಕೆ ನೂರು ಉಚಿತವಾಗಿ ಕೊಡ್ತಾ ಬಂದಿದೆ. ಆದರೆ ಈ ಯಾವುದೇ ಯಶಸ್ಸು, ಈ ಕ್ಲಿನಿಕಲ್ ಟ್ರಯಲ್ ಬಗ್ಗೆ ಹೇಳಬೇಕಾದ್ರೆ ಇದರ ಯಶಸ್ಸು ನಮಗೆ ಸುಮಾರು ನೂರ ಇಪ್ಪತ್ತು ಜನ ರೋಗಿಗಳು ಅವರು ನಮ್ಮ ಕಂಪನಿಯ ಬಗ್ಗೆ ಒಂದು ನಂಬಿಕೆ ಇಟ್ಟು, ಭರವಸೆ ಇಟ್ಟು ಆ ಪತ್ರಕ್ಕೆಲ್ಲ ಸಹಿ ಹಾಕಿ ಒಪ್ಪಿರೋದ್ರಿಂದ ಈ ಯಶಸ್ಸು ಕಾಣಲಿಕ್ಕೆ, ಈ ಪ್ರಯತ್ನ ಮಾಡಲಿಕ್ಕೆ, ಈ ಒಂದು ಸಂಶೋಧನೆ ಮಾಡಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಅವರನ್ನು ಮನದಾಳದಿಂದ ಅಭಿನಂದಿಸ್ತಾ ಇದ್ದೇನೆ.